ಸರ್ ನಮಸ್ಕಾರ, ನನ್ನ ಹೆಸರು ಫಯಾಜ್ ಅಹಮದ್ ಅಂತ. ನನ್ನ ನಕಾಶೆ ರಸ್ತೆಗೆ ಮಂಜುನಾಥ್ ಸರ್ ಇದ್ದ ಟೈಮಲ್ಲಿ ಹದಿನಾರು ಸೊನ್ನೆ ಒಂದು ಇಪ್ಪತ್ತ್ಮೂರಲ್ಲಿ ಅರ್ಜಿ ಕೊಟ್ಟೆ. ತಿರ್ಗಾ ಹದಿನಾಲ್ಕು ಫೆಬ್ರವರಿಲಿ ತಿರ್ಗಾ ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟೆ. ತಿರ್ಗಾ ಮೂರನೇ ಸಲ ಅರ್ಜಿ ಕೊಟ್ಟಿದ್ದು ಇಪ್ಪತ್ತೈದು ಐದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಕೊಟ್ಟೆ. ತಿರ್ಗಾ ಸರ್ ನಾಲ್ಕನೇ ಸಲ ಇಪ್ಪತ್ತೊಂದು ಆಗಸ್ಟಲ್ಲಿ ಕೊಟ್ಟೆ ಸರ್. ಅಲ್ಲಿಂದ ಡಿ ಸಿ ಸಾಹೇಬ್ರಿಗೆ ಒಂದು ಕೊಟ್ಟೆ ಸರ್. ಡಿ ಸಿ ಸಾಹೇಬರಿಗೆ ಇಪ್ಪತ್ತ್ಮೂರು ಇಪ್ಪತ್ತೊಂದು ಎಂಟು ಇಪ್ಪತ್ತ್ಮೂರಕ್ಕೆ ಕೊಟ್ಟೆ ಸರ್. ಅವ್ರದ್ದು ಕೈಯಿಂದ ಏನು ಮಾಡಿಲ್ಲ ಸರ್. ನಕಾಶೆ ರಸ್ತೆ ಪಾಣಿ ಮೆಟೇಷನ್ನು ಕಂದಾಯದ ರಸೀದೆಲ್ಲ ಹಾಕಿದ್ದೀನಿ, ಆದರೂ ಸಹ ಏನೂ ಮಾಡಿಲ್ಲ. ಆಮೇಲೆ ಕಸ್ಬಾ ನಕಾಶೆನೂ ಹಾಕಿದ್ದೀನಿ, ಮತ್ತು ಹಿರಿಗೇನಹಳ್ಳಿ ನಕಾಶೆ, ಹಿರಿಗೇನಹಳ್ಳಿದು ನಕಾಶೆನೂ ಹಾಕಿದ್ದೀನಿ, ಅದು ಏನು ಕೊಡಲಿಲ್ಲ. ಅಲ್ಲಿ ಏನೇನು ಚಲ ಚ ಇದು ನಡೆದಿದೆ ಅದೆಲ್ಲ ಹಾಕಿದ್ದೀನಿ. ಮತ್ತು ಇದು ಲೋಕಾಯುಕ್ತವ್ರಿಗೆ ಕೊಟ್ಟಿದ್ದೀನಿ. ಲೋಕಾಯುಕ್ತವ್ರಿಗೆ ನಾಲ್ಕನೇ ತಿ ನಾಲ್ಕನೇ ತಾರೀಕು ಹತ್ತನೇ ತಿಂಗಳು ಇಪ್ಪತ್ತ್ಮೂರಕ್ಕೂ ಕೊಟ್ಟಿದ್ದೀನಿ. ಆಮೇಲೆ ಜಮೀರ್ ಅಹಮದ್ ಸಾಹೇಬ್ರಿಗೂ ಕೊಟ್ಟಿದ್ದೀನಿ, ಜಿ ಪರಮೇಶ್ವರ್ ಸಾಹೇಬ್ರಿಗೂ ಕೊಟ್ಟಿದ್ದೀನಿ, ಕಂದಾಯ ಮಿನಿಸ್ಟ್ರು ಇವ್ರಿಗೂ ಕೊಟ್ಟಿದ್ದೀನಿ. ಮತ್ತು ಮೇಡಮ್ ಇದ್ದಾರೆ ಒಬ್ಬರು, ಲಕ್ಷ್ಮೀ ದೇವಮ್ಮ ಅಂತ, ಹೋಗ್ರಿ ಕಳಿಸ್ತೀವಿ ಅಂತ ದೌರ್ಜನ್ಯ ಮಾಡ್ತಾರೆ. ಆರ್ ಐ ನಂಬರ್ ಕೊಡ್ತಾರೆ, ಆರ್ ಐಗೆ ಮಾತಾಡಿದ್ರೆ ಮಾಡ್ತೀವಿ ಅಂತಾರೆ. ಇನ್ನೊಬ್ಬರು ಸರ್ವೆ ಮಾಡ್ತಾರಲ್ಲ ಅವ್ರಿಗೆ ಮಾಡ್ತಾರೆ, ಬರೀ ಫೋನಲ್ಲಿ ಮಾತಾಡ್ತಾರೆ, ಏನು ಇಸೆ ಕೊಡಲ್ಲ. ಹದಿಮೂರು ತಿಂಗಳಾಯಿತು ಸರ್, ಭಾರಿ ಹಿಂಸೆ ಆಗ್ತಾಯಿದೆ. ಇಲ್ಲಾಂದರೆ ವಿಷ ಕೊಟ್ಬಿಡಲಿ, ನಾನು ಹೋಗಿ ಸತ್ತೋತೀನಿ, ಅಷ್ಟೊಂದು ಜಂಕಿ ಇದು ತೊಂದರೆ ಆಗಿದೆ ಸರ್ ನನಗೆ.
ಹೊಸ ತಹಸೀಲ್ದಾರ್ ಏನಂತ ಇದ್ದಾರೆ?
ಹೊಸ ತಹಸೀಲ್ದಾರ್ಗೆ ಇನ್ನೂ ಸಿಕ್ಕಿಲ್ಲ ಸರ್. ನಾನು ದಯವಿಟ್ಟು ನಿಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ, ದಯವಿಟ್ಟು ನೀವು ಒಂದು ಗಮನಕ್ಕೆ ತಂದು ನನ್ನ ಕೆಲಸ ಮಾಡಿಕೊಡಿ. ಇಲ್ಲಾಂದರೆ ಏನಾನ ಆದರೆ ಆ ಲಕ್ಷ್ಮೀ ದೇವಿ ಮೇಡಮೇ ಕಾರಣ ಇದಕ್ಕೆ ನನಗೆ ಅಂತ ಹೇಳ್ತೀನಿ ಸರ್. ನಿಜವಾಗ್ಲೂ ಹೇಳ್ತೀನಿ ಸರ್, ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ ಸರ್. ಆ ಲಕ್ಷ್ಮೀ ದೇವಮ್ಮ ಹತ್ರ ಮಾತಾಡ್ಬಿಟ್ರೆ ನೀವು ನೀವೇನು ಹೇಳ್ತೀರ ಅದಕ್ಕೆ ಸಿದ್ಧ ಸರ್. ಯಾವ ಥರ ಮಾತಾಡ್ತಾರೆ ಅಂತ ಹೇಳಿದ್ರೆ ಒಂದು ಕೇವಲ ಆ ಕಸ ಹೊಡೆಯೋನ್ಗೂ ವ್ಯಾಲ್ಯೂ ಇದೆ, ಆ ಥರ ರೈತರಿಗೆ ಒಂಚೂರು ವ್ಯಾಲ್ಯೂ ಇಲ್ಲ ಇಲ್ಲಿ.
ಸರ್, ಡಿ ಸಿ ಅವ್ರು ಏನಂದ್ರು?
ಡಿ ಸಿ ಸಾಹೇಬರು ಮೊನ್ನೆ ನಾಲ್ಕನೇ ತಾರೀಕು ಹನ್ನೆ ಹನ್ನೊಂದನೇ ತಿಂಗಳು ಬಂದಿದ್ದರು ಸರ್, ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಎ ಸಿ ಸಾಹೇಬರು ಬಂದಿದ್ದರು, ಅವತ್ತು ಹೇಳಿದ್ರು. ಇವತ್ತವರೆಗೂ ಆ ಅಮ್ಮ ಮಾಡೋದೇ ಇಲ್ಲ ಸರ್. ಸರ್ ನಾನು ತಹಸೀಲ್ದಾರ್ ಸಾಹೇಬರು ಮೊನ್ನೆ ಏನು ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ರು, ಇವತ್ತು ಬಂದೆ ಏನೋ ಕೋರ್ಟ್ಗೆ ಹೋಗಿದ್ದಾರೆ ಅಂದರು. ಅವ್ರಿಗೆ ಭೇಟಿಯಾಗಿಲ್ಲ, ಅವ್ರದ್ದೆಲ್ಲ ತಪ್ಪು, ನಮ್ಮ ಕ್ಲರ್ಕ್ಗಳದೇ ತಪ್ಪು. ಆ ಅಮ್ಮ ಬರೇ ಚಾಕ್ಲೇಟ್ ಅಮ್ಮ ಅಮ್ಮ ಮೊದಲೇ ರೈತರಿಗೂ ಗಲಾಟೆ ಮಾಡಿದ್ದಾರೆ, ಜನ ಸಾರನ್ನು ಎಲ್ಲ ಗಲಾಟೆ ಮಾಡಿದ್ದಾರೆ. ತಾವು ಗೊತ್ತು, ನೀವು ಪ್ರೆಸ್ ರಿಪೋರ್ಟರ್ ಎಲ್ಲ ಮಾಡಿದ್ದೀರಾ. ದಯವಿಟ್ಟು ಈ ಬಂದಿರೋ ತಹಸೀಲ್ದಾರಿಗೆ ಈ ನಮ್ಮ ವಿಷಯ ಏನು ಗೊತ್ತಿಲ್ಲ ಅವ್ರಿಗೆ, ಪಾಪ ಅವ್ರಿಗೆ ಫೈಲೇ ಮಡಗಿಲ್ಲ ಅಂತ ಕಾಣುತ್ತೆ ನನಗೆ. ದಯವಿಟ್ಟು ನೀವು ನಿಮ್ಮ ಮುಖಾಂತರ ನಮಗೆ ತಿಳಿಸ್ಕೊಡಿ ಅವರಿಗೆ. ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ಯಾಕಂದರೆ ಪರಮೇಶ್ವರ್ ಸಾರು ಇವ್ರಿಗೊಂದು ಅರ್ಜಿ ಹಾಕಿದ್ದಾರೆ. ಪರಮೇಶ್ವರ್ ಸಾರು ಡೈರೆಕ್ಟಾಗಿ ಡಿ ಸಿ ಪಿಗೆ ಫೋನ್ ಇದು ಅರ್ಜಿ ಬರೆದು ಇವ್ರಿಗೊಂದು ಅರ್ಜಿ ಕೊಟ್ಟಿದ್ದಾರೆ. ಇವಾಗ ನನ್ನ ಹತ್ರ ಆ ದಾಖಲೆನೂ ಇದೆ ಸರ್. ಈಗ ಇರಿಗೇನಹಳ್ಳಿ ಸರ್, ಇಲ್ಲಿ ನೆಲಮಂಗಲ ಕಸ್ಬಾ, ಇರಿಗೇನಹಳ್ಳಿ, ಬೋಡ್ಮನಹಳ್ಳಿ ಪಕ್ಕ.
ಸರ್, ನಕಾಶೆ ರೋಡು ಸರ್, ಸಾವಿರದ ಒಂಬೈನೂರ ಐದರಿಂದ ನಕಾಶೆ ರೋಡು ಮಾಡಿದ್ದಾರೆ. ಅದರೊಳಗೆ ಬಂಡಿ ಗಾಡಿ ಅಂತ ಇದೆ. ಆದರೂ ಸಹ ಇವ್ರಿಗೆ ಅರ್ಜಿ ಕೊಟ್ಟರು ಏನೂ ಮಾಡಲ್ಲ ಸರ್. ಆ ಯಮ್ಮ ಮಾತಾಡಿದ್ರೆ ನೋಡಿದ್ರೆ ನೀವು ಏನು ಮಾಡ್ತೀರಾ ಅಂತ ಗೊತ್ತಿಲ್ಲ ನನಗೆ. ನಮ್ಮ ಒಳ್ಳೆ ಇಂಥ ರಾಜಕೀಯ ಇದ್ರೂ ಇಂಥ ಕೆಲವು ಕ- ಇವ್ ಅಧಿಕಾರಿಗಳಿಂದ ಭಾರಿ ಹಿಂಸೆ ಆಗ್ತಾಯಿದೆ. ದೊಡ್ಡವ್ರದ್ದು ಏನು ಹಿಂಸೆ ಆಗ್ತಾ ಇಲ್ಲ, ಆ ಲಕ್ಷ್ಮೀ ದೇವಿ ಮೇಡಮೇನೆ ಜಾಸ್ತಿ. ಆರೈನು ಮಾಡ್ತೀವಿ ಅಂತಾರೆ. ಆ ಲಕ್ಷ್ಮೀ ದೇವಿ ಮೇಡಮ್ ಅಂತೂ ಬೆಂಕಿ ಅಂದರೆ ಬೆಂಕಿ ಆ ಯಮ್ಮ. ಆ ಯಮ್ಮ ಏನು ಮಾಡಿಲ್ಲ ಸರ್. ಆ ಯಮ್ಮ ಸುಮ್ಮನೆ ಅದು ಯಾವುದೋ ಕೊಟ್ಟಾರೆ. ಇದರೊಳಗೆ ನಕಾಶೆ ರೋಡಲ್ಲಿ ಬಂಡಿ ಗಾಡಿ ಅಂತ ಐತೆ, ಇಲ್ಲಿ ನೋಡಿ ಕೊಟ್ಟಿದ್ದಾರೆ. ಆ ಯಮ್ಮ ಗಾ ಕಾಲ್ದಾರಿ ಅಂತ ಕೊಟ್ಟಾಳೆ ಆ ಯಮ್ಮ. ನೋಡಿ, ಕಾಲ್ದಾರಿ ಅಂತ ಇದೆ ನೋಡಿ ಇಲ್ಲೇ ಸರ್. ನಮ್ಮ ತಹಸೀಲ್ದಾರ್ ಮೇಲೆ ನಂಬಿಕೆ ಇದೆ, ಅವ್ರು ಮಾಡಿಕೊಡ್ತಾರಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ಇದಿದೆ ನಂಬಿಕೆ. ದಯವಿಟ್ಟು ನಿಮ್ಮ ಮುಖಾಂತರ ಅವ್ರಿಗೆ ತಿಳಿಸಿ. ಅಲ್ಲ, ಅವರೇ ಹೇಳ್ಬೇಕು ಏನು ಮಾಡಬೇಕಪ್ಪ ಅಂತ ಅವರೇ ಹೇಳ್ಬೇಕು ಸರ್. ಇವಾಗ ನನಗೆ ಅವರೇ ಇವಾಗ ತಹಸೀಲ್ದಾರ್ ಅಂದರೆ ತಾಯಿ, ಡಿ ಸಿ ಅಂದರೆ ತಂದೆ. ಇದು ಇದಕ್ಕೆ ಅದು ಮಾಡಲಿಲ್ಲ ಅಂದರೆ ಮತ್ತೆ ಈಗ ನಾವು ಎಲ್ಲಿ ಹೋಗೋದು? ಎಲ್ಲರಿಗೂ ಕೊಟ್ಟಿದ್ದೀವಿ ನಾವು, ಕೊಟ್ಟರು ಸಹ ಹಿಂಗೆ ಮಾಡಿಲ್ಲ ಅಂದರೆ ನಾವೇನು ಮಾಡೋದು? ಆ ಅಮ್ಮನಿಗೆ ಸ್ವಲ್ಪ ಬುದ್ಧಿ ಹೇಳಿ ಇಂಥ ಅಧಿಕಾರಿಗಳು. ಫಯಾಜ್ ಅಹಮದ್ ಸರ್.